ವೀಕ್ಷಕರಿಗೆ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ವಿಷ್ಣು ಸಹಸ್ರನಾಮದ 12ನೇ ಶ್ಲೋಕ ಮತ್ತು ಅದರ ಬಗ್ಗೆ ವಿವರಣೆ. ವಸುರ್ವಸುಮನಾ ಸತ್ಯ ಸಮಾತ್ಮ ಸಂಮಿತ ಸಮಃ ಅಮೋಘ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿ. ಸರ್ವ ಪ್ರಾಣಿಗಳು ಇವನಲ್ಲಿ ನೆಲೆಸಿವೆ ಹಾಗೂ ಸರ್ವ ಪ್ರಾಣಿಗಳಲ್ಲೂ ಈತನು ನೆಲೆಸಿರುವನು. ಆದುದರಿಂದ ವಿಷ್ಣುವಿಗೆ ವಸುವೆಂಬ ಹೆಸರು ಬಂದಿದೆ. ಪ್ರಶಸ್ತವಾದ ಮನಸ್ಸುಳ್ಳವನು, ಉತ್ತಮವಾದ ಮನಸ್ಸುಳ್ಳವನು, ಸತ್ಯಸ್ವರೂಪನು, ಸತ್ಪುರುಷರಲ್ಲಿ ಸಾಧುಭಾವದಿಂದ ನಡೆಯುವುದರಿಂದ ಭಗವಂತನಿಗೆ ಸತ್ಯರೂಪಿ ಅಥವಾ ಸತ್ಯ ಎಂಬ ಹೆಸರು ಬಂದಿದೆ. ಮಿತಿಯಿಲ್ಲದವನು, ಆತನು ಅನಂತಕೋಟಿ ಬ್ರಹ್ಮಾಂಡ ನಾಯಕನು. ಮಾ ಎಂದರೆ ಲಕ್ಷ್ಮಿ, ಸಾ ಎಂದರೆ ಜೊತೆಯಲ್ಲಿರುವುದು. ಆದ್ದರಿಂದ ಸದಾ ಲಕ್ಷ್ಮಿಯೊಡನೆ ಇರುವವನು ಸಮನು, ಸರ್ವರಲ್ಲೂ ಸಮಾನ ವ್ಯವಹಾರ ಮಾಡುವವನು, ಸತ್ಯಸಂಕಲ್ಪನು, ಭಕ್ತರ ಹೃದಯ ಕಮಲದಲ್ಲಿ ವ್ಯಾಪ್ತನಾಗಿರುವವನು, ಧರ್ಮರೂಪಿ, ಕರ್ಮ ಮಾಡುವವನು, ಧರ್ಮಾವತಾರಿಯಾಗಿರುವವನು. ಇದಿಷ್ಟು 12ನೇ ಶ್ಲೋಕದ ವಿವರಣೆ. ಮತ್ತೆ ಮುಂದಿನ ಶ್ಲೋಕ ವಿವರಣೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.